Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನನ್ನು ಉಟ್ಕೊಂಡು ಸೂರ್ಯ ಹೋಗ್ತಾನೆ. ಅವಳು ಅಲ್ಲಿ ರೌಡಿಗಳ ಹತ್ರ ಸಿಕ್ಕಾಕೊಂಡಿರೋದು ಗೊತ್ತಾಗಿ ಚೆನ್ನಾಗಿ ಅವರಿಗೆ ಹೊಡಿತಾನೆ. ಹಾಗೆ ಮೀನನಿಗೆ ತಲೆಗಾಯ ಆಗಿರೋದು ನೋಡಿ ಗಾಬರಿಯಿಂದ ಆಸ್ಪತ್ರೆಗೆ ಕರ್ಕೊಂಡೋಗಿ ಬ್ಯಾಂಡೇಜ್ ಮಾಡಿಸ್ಕೊಂಡು ಬರಬೇಕಾದ್ರೆ ಮೀನಾ, ರೀ ಮನೇಲಿ ಏನಂತ ಹೇಳೋದು, ಮನೇಲಿ ಗೊತ್ತಾದರೆ ಸುಮ್ಮನೆ ತೊಂದರೆ ಆಗತ್ತೆ ಅಂತ ಹೇಳಿದಾಗ, ನೀನೇನು ಯೋಚನೆ ಮಾಡಬೇಡ ಬಾ ನಾನು ಹೇಳ್ಕೊತೀನಿ ಅಂತ ಹೇಳಿ ಕರ್ಕೊಂಬಂದಾಗ ಶಾಂತಿ ರಂಗನಾಥ್ ಅವರು, ಅಯ್ಯೋ ಏನು ಇದು, ರಂಗನಾಥ್ ಅವರು ಏನಿದು, ಏನಾಯಿತು ಮಗುಗೆ, ಯಾಕೆ ಅವಳ ತಲೆಗೆ ಇದಾಗಿದೆಯಲ್ಲ, ಗಾಯ ಆಗಿದೆಯಲ್ಲ ಅಂತ. ಇಲ್ಲ, ಅದು ಸಿಗ್ನಲ್ ಗಾಡೀಲಿ ಬರಬೇಕಾದ್ರೆ ಬಿದ್ದೋಗ್ಬಿಟ್ವಿ, ಹಾಗಾಗಿ ಅವಳಿಗೆ ಒಂಚೂರು ಏಟಾಗಿದೆಯಪ್ಪ ಅಂತ ಹೇಳಬೇಕಾದ್ರೆ ಶಾಂತಿ ಅವರು ಬಂದು, ಏನು ಏಟಾಯ್ತಾ, ನಿಧಾನ ತಾನೇ, ನಿಧಾನಕ್ಕೆ ಬರ್ಬೇಕು ತಾನೇ, ಗೊತ್ತಾಗಲ್ವ ನಿನಗೆ, ನಿನಗೇನಾಗಿಲ್ವಲ್ಲ ಅಂತ ಕೇಳಿದಾಗ, ಇಲ್ಲಮ್ಮ ನನಗೇನಾಗಿಲ್ಲ, ಇವಳಿಗೆ ಸ್ವಲ್ಪ ಏಟಾಯಿತು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನನಿಗೆ ಶಾಂತಿ ಅವರೇ, ಸರಿ ನೀನು ರೆಸ್ಟ್ ಮಾಡು, ಅಡುಗೆ ಕೆಲಸ ಎಲ್ಲ ಏನಿದೆ ನಾನೇ ನೋಡ್ಕೊತೀನಿ ಅಂತ ಹೇಳಿ ಹೇಳ್ತಾರೆ. ಇದು ಆಸೆ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.